ಬಿಜೆಪಿ ಶಾಸಕರು ಅಮಾನತು, ಜೋರಾಯ್ತು ಮಾತಿನ ವಾಗ್ಯುದ್ಧ. ಹದಿನೆಂಟು ಶಾಸಕರ ಅಮಾನತಿಗೆ ಧರ್ಮದ್ವೇಷ ಕಾರಣ ಅಂತ ಹೇಳಿದೆ ಬಿಜೆಪಿ. ಕೋಮು ದ್ವೇಷಕ್ಕೆ ಶಾಸಕರ ಅಮಾನತು ಅಂತ ಹರೀಶ್ ಪೂಂಜಾ ಹೇಳಿದ. ಬಿಜೆಪಿ ಶಾಸಕರು ಅಮಾನತಾಗಿದ್ದು ಮಾತಿನ ವಾಗ್ಯುದ್ಧ ಜೋರಾಗಿದೆ. ಹದಿನೆಂಟು ಶಾಸಕರ ಅಮಾನತಿಗೆ ಧರ್ಮದ್ವೇಷವೇ ಕಾರಣ ಅಂತ ಬಿಜೆಪಿ ಹೇಳಿದ್ದು, ಕೋಮು ದ್ವೇಷಕ್ಕೆ ಶಾಸಕರ ಅಮಾನತು ಅಂತ ಹರೀಶ್ ಪೂಂಜಾ ಹೇಳಿಕೆ ಕೊಟ್ಟಿದ್ದಾರೆ. ಸ್ಪೀಕರ್ ಸ್ಥಾನ ಧರ್ಮದ ಮೇಲೆ ನಡೆಯಲ್ಲ ಅಂತ ಆರ್ ವಿ ದೇಶಪಾಂಡೆ ಹೇಳಿದ್ದಾರೆ. ಶಾಸಕ ಹರೀಶ್ ಪೂಂಜಾ ಮಾತಿಗೆ ಆರ್ ವಿ ದೇಶಪಾಂಡೆ ಟಾಂಗ್ ಕೊಟ್ಟಿದ್ದಾರೆ. ಖಾದರ್ ಸಚಿವರಾಗೋದಕ್ಕೆ ಅಮಾನತು ಅಂತ ಅಶೋಕ್ ವಾಗ್ದಾಳಿ ನಡೆಸಿದ್ರು. ಬಿಜೆಪಿ ಶಾಸಕರ ಅಮಾನತು ಪ್ರಕರಣ ಈಗ ಬಹಳ ದೊಡ್ಡ ವಾಗ್ಯುದ್ಧಕ್ಕೆ ಕಾರಣವಾಗ್ತಾ ಇದೆ. ಹದಿನೆಂಟು ಶಾಸಕರ ಅಮಾನತಿಗೆ ಧರ್ಮ ದ್ವೇಷವೇ ಕಾರಣ ಅಂತ ಬಿಜೆಪಿ ಹೇಳಿದೆ.
ನನಗೆ ನಮಸ್ಕಾರ ಹೊಡಿಬೇಕು ಎನ್ನುವಂಥ ಸಂತೋಷವನ್ನು ಮುಸಲ್ಮಾನರು ಪಟ್ಟರು. ಪ್ರಾಯಶಃ ಮುಸಲ್ಮಾನನ ಅಂತರಾಳದಲ್ಲಿರ್ತಕ್ಕಂಥ ಏನು ಕ್ರೋಧ ಇದೆ, ಹಿಂದೂಗಳ ಬಗ್ಗೆ ಇರ್ತಕ್ಕಂಥ ಅಸಹನೆ ಇದೆ, ಅದನ್ನು ಯು ಟಿ ಖಾದರ್ ಅವರು ಸ್ಪೀಕರ್ ಕುರ್ಚಿಯಲ್ಲಿ ಕೂತು ಅದನ್ನು ಪ್ರದರ್ಶನ ಮಾಡಿದ್ರು ಅಂತ ಹೇಳುವಂಥದ್ದನ್ನು ಈ ಸಂದರ್ಭ ಹೇಳ್ತೇನೆ. ಮುಸಲ್ಮಾನರ ನನ್ನ ಹತ್ರ ಹಿಂದೂಗಳ ಬಗ್ಗೆ ಯಾವ ಭಾವನೆ ಇರ್ತದೆ? ಹಿಂದೂಗಳವನವರ ಧರ್ಮದ ಗ್ರಂಥನೇ ಹೇಳ್ತದೆ ಕಾಫಿರ್ರು ಅಂತೇಳಿ. ಕಾಫಿರ್ರ ಬಗ್ಗೆ ಅವನಿಗೆ ಗೌರವ ಇರಲಿಕ್ಕೆ ಸಾಧ್ಯ ಇದೆಯಾ? ಬಾಯಲ್ಲಿ ಮಾತ್ರ ಹೇಳ್ಬೋದು ಹಿಂದೂ ನಾವು ಎಲ್ಲರೂ ಒಂದೇ, ಅಂಬೇಡ್ಕರ್ ಸಂವಿಧಾನಕ್ಕೆ ಆಶಯಬದ್ಧ ಅಂತೇಳಿ. ಕಾಫಿರ್ರ ಬಗ್ಗೆ ಯಾವ ಮುಸಲ್ಮಾನರಿಗೂ ಸಹನೆ ಇರಲಿಕ್ಕೆ ಸಾಧ್ಯ ಇಲ್ಲ. ಅಸಹನೆಯಲ್ಲೇ ಇರ್ತಕ್ಕಂಥ ಯು ಟಿ ಖಾದರ್ ಸಹ ಅದನ್ನು ಬಿಟ್ಟಿಲ್ಲ.
ಅವ್ರ ಮಾತು ನಾನು ತೀವ್ರ ಶಬ್ದದಿಂದ ಖಂಡಿಸ್ತೇನೆ. ಯಾರೋ ಒಬ್ಬ ವ್ಯಕ್ತಿಗೆ, ಒಬ್ಬ ಮಂತ್ರಿ ಇರಲಿ, ಸ್ಪೀಕರ್ ಇರಲಿ, ಡೆಪ್ಯೂಟಿ ಸ್ಪೀಕರ್ ಇರಲಿ, ಅಪೋಸಿಷನ್ ಲೀಡರ್ ಇರಲಿ, ಅವನ ಜಾತಿ ಧರ್ಮ ಮೇಲೆ ಮಾತಾಡಬಾರ್ದು. ಅವನ ಜಾತಿ ಧರ್ಮ ಪ್ರಕಾರ ನಡ್ಕೊಳ್ಳೋದಿಲ್ಲ. ಸ್ಪೀಕರ್ ನಿಷ್ಪಕ್ಷವಾಗಿ ನಡೀತಾರೆ, ಪಕ್ಷಾತೀತವಾಗಿ ನಡೆಸ್ತಾರೆ, ಕಾನೂನಂತೆ ಕೆಲಸ ಮಾಡ್ತಾರೆ. ಯು ಟಿ ಖಾದರ್ ಒಂದು ಒಳ್ಳೆಯ ಹೆಸರಿದೆ, ಒಂದು ಆದರ್ಶವಾದ ಸ್ಪೀಕರ್ ಅಂತ. ಹಾಗೆ ಅವ್ರು ಹೇಳಿದ್ದು ನಾನು ಖಂಡಿಸ್ತೇನೆ. ಅವರು ಸ್ಟೇಜ್ ಯಾಕೆ ಹತ್ಬೇಕ್ರಿ?
ಕೋತೀರಾ ಅಂತ
ಆ ದಿನ ನೀವು ನೋಡಿದ್ರೆ ಇದ್ರೇನು ಹೌಸಲ್ಲಿ?
ಇದ್ವಿ ಸರ್.
ನಾ ಇದ್ದೆ. ಎಲ್ಲರೂ ಸ್ಟೇಜ್ ಹತ್ತಿ ಏನ್ ಸರ್ಕಲ್ ಮಾಡಿದ್ದಾರೆ ಸ್ಪೀಕರ್ಗೆ.
ಸ್ಪೀಕರೇ ಕರೆದ್ರಂತೆ ಸರ್ ಬನ್ನಿ ಅಂತ.
ಏನ್ ಮಾತಾಡ್ತೀರಿ? ಸ್ಪೀಕರ್ ಕೇಳಿದಾರೆ.
ಅಲ್ಲ, ಅವರೇ ಅಶೋಕ್ ಅವರೇ ಹೇಳಿದ್ದು, ಅಶೋಕ್ ಅವರೇ ಹೇಳ್ತಿರೋದು ಬನ್ನಿ ಬನ್ನಿ ಅಂತ ಕರೆದ್ರು.
ಆ ದಿನ ಹೌಸಲ್ಲಿ ಹೇಳ್ಬೇಕಾಗಿತ್ತು. ಸ್ಪೀಕರ್ ಹೇಳಿದಿದ್ರೆ ಆ ದಿನ ಸ್ಪೀಕ್ ಅವ್ರ ಅಪೋಸಿಷನ್ ಲೀಡರ್ ಅದಾರೆ, ಗೌರವದ ಸ್ಥಾನದಲ್ಲಿ ಅದಾರೆ, ನನಗೂ ಒಳ್ಳೆಯ ಸ್ನೇಹಿತರು, ಅವರು ಹೌಸಲ್ಲಿ ಕೇಳಬೇಕಾಗಿತ್ತು. ಸ್ಪೀಕರ್ ನಮ್ ಕರೆದ್ರಂತ ಹೋದ್ವಿ ಅಂತ. ಫಿನಿಶ್ಡ್.
ಹೌದಲ್ಲ? ಈಗ ಸುಮ್ಮನೆ ಏನು ಸ್ಪೀಕರ್ ಕರೆದ್ರು, ಸ್ಪೀಕರ್ ಇವ್ರು ಕರೆದ್ರು ಅಂತ ಹೇಳಿದ್ರೆ ತಪ್ಪಲ್ಲ.
ಪ್ರಭುತ್ವದ ರಕ್ಷಣೆಗೋಸ್ಕರ ಏನು ವಿಧಾನಸಭೆಯಲ್ಲಿ ಹೋರಾಟ ಮಾಡಿದ್ರಿ, ಯಾವ ನಾಲ್ಕು ಪರ್ಸೆಂಟ್ ಮೀಸಲಾತಿ ಮುಸ್ಲಿಮರಿಗೆ ಮೀಸಲಾತಿಯ ಒಂದು ಬಿಲ್ ಏನು ಬರ್ತಾ ಇತ್ತು, ಅದೇ ರೀತಿ ಮಂತ್ರಿಯ ಒಂದು ಹನಿ ಟ್ರ್ಯಾಪ್ ಹಗರಣ ಏನಿತ್ತು, ಅದಕ್ಕೆ ಮುಖ್ಯಮಂತ್ರಿ ಸದನದಲ್ಲೇ ಉತ್ತರ ಕೊಟ್ಟು ತನಿಖೆ ಯಾವದ ತನಿಖೆಯನ್ನು ಸಿ ಬಿ ಐ ಮಾಡಿಸ್ತೀರಾ, ಎಸ್ ಐ ಟಿ ಮಾಡ್ತೀರಾ, ನ್ಯಾಯಾಂಗ ತನಿಖೆ ಮಾಡ್ತೀರಾ ಏನಾದರೂ ಹೇಳಿದರೆ ಈ ಪ್ರಕರಣ ನಡೀತಾನೆ ಇರಲಿಲ್ಲ. ಹೋಗ್ಲಿ, ನಮ್ಮನ್ನು ಸಸ್ಪೆಂಡ್ ಆದ ಮಾಡಿದ ಮೇಲೆ ಆದ್ರೂ ಕೂಡ ಸ್ಪೀಕರ್ ಅವರು ಗೌರವಯುತವಾಗಿ ಎಲ್ಲ ಟೈಮಲ್ಲಿ ಕರಿತೀರಾ ನೀವು. ವಿಧಾನಸಭೆ ಅಧಿವೇಶನ ನಡೆಯುವಾಗ ಗಲಾಟೆ ಆದಾಗ, ಈ ಥರ ಗಲಾಟೆ ಆದಾಗ ನಮ್ಮನ್ನೆಲ್ಲ ಕರೆದು ಅರ್ಧ ಗಂಟೆ ಒಂದು ಗಂಟೆ ಮುಂದೂಡಿ ಮಾತುಕತೆ ನಡೆಸ್ತೀರಾ. ಈ ಸಂದರ್ಭದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.